ನೋಡಿ, ನಮ್ಮ ಈ ಡೊಳ್ಳಿನ ಹಾಡುಗಳಿವೆ. ಈ ಡೊಳ್ಳಿನ ಹಾಡುಗಳಲ್ಲಿ ಮಾತ್ರ ಹಾಲು ಮತಸ್ಥರ ನಿಜವಾದ ಚರಿತ್ರೆ ಸಿಗ್ತದೆ. ಅದನ್ನು ಗುರುತಿಸಿಕೊಂಡಂಥ ನಮ್ಮ ಗುರುಗಳಾದ ಎಂ.ಎಫ್. ಕಲಬುರ್ಗಿಯವರು ಅವರು ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ, ಮಹಾ ಸಂಶೋಧಕರು. ಕರ್ನಾಟಕ ಸಂಸ್ಕೃತಿಯ ಭಾಗವಾಗಿರುವ ಕುರುಬ ಸಮಾಜದ ಸಾಂಸ್ಕೃತಿಕ, ಭೌತಿಕ, ಲಿಖಿತ, ಮೌಖಿಕ ಸಾಮಗ್ರಿ ಶೋಧಕ್ಕಾಗಿ ಹಳ್ಳಿಯಿಂದ ಹಳ್ಳಿಗೆ ಸಂಚರಿಸಿ ಕ್ಷೇತ್ರ ಕಾರ್ಯ ಮಾಡಿದರೆ ಇನ್ನೂ ಅನೇಕ ವಿಷಯಗಳು ಗುರುತಿಸುವುದರಲ್ಲಿ ಸಂದೇಹವಿಲ್ಲ. ಅದಕ್ಕೆ ನಾವೊಮ್ಮೆ ಅವರು VC ಇದ್ದಾಗ, ಕನ್ನಡ ಯೂನಿವರ್ಸಿಟಿ VC ಇದ್ದಾಗ ಹಾಲುಮತ ಅಧ್ಯಯನ ಪೀಠ ಪ್ರಾರಂಭ ಆಯಿತು. ಆವಾಗ ಅವರು ನಮ್ಮನ್ನು ವಿದ್ಯಾರ್ಥಿಗಳನ್ನು ಕರೀದು ಹೆಸರು ಮಾಡಿ ಕರಿತಿರ್ಲಿಲ್ಲ. ಏಯ್ ಬಾಯಿ ಅಂತಿದ್ರು. ಅವನು ಯಾವಾಗಲೇ ಅವನು ಯಾಕೆ ಸರ್ ಅಂತ, ನೀ ಗುರು ಹೌದಲ್ಲ ಅಂದರು. ಬಿಲ್ಕುಲ್ ಸರ್ ಅಂದರು. ಹಾಗಾದ್ರೆ ನೀನು ಯಾಕೆ ಡೊಳ್ಳಿನ ಹಾಡುಗಳನ್ನು ಸಂಗ್ರಹಿಸಬಾರದು? ನಮ್ಮ ವಚನ ಸಂಪುಟ ಬಂದವಲ್ಲ, 10 ಬಂದ್ವಲ್ಲ, ಆದರೆ 2 ಪಟ್ಟು ಸಂಪುಟ ನೀ ಸಂಗ್ರಹಿಸಬಹುದು ನೀವು. ನಿಮ್ಮ ರಿಯಲ್ ಇತಿಹಾಸ ಇರುವುದು ಅದರಲ್ಲೇ, ನಿಮ್ಮ ಆರಾಧನೆ, ಸಂಪ್ರದಾಯ, ಸಂಸ್ಕೃತಿ ಇರುವುದು ಅದರಲ್ಲಿನೇ ಅಂತ. ಆವಾಗಿಂದ ನಾವು ಮತ್ತು MD Hallikeri sir ಕೂಡಿಕೊಂಡು ಈಗ ಒಂದು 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 ಒಂದೇ ಸಂಪುಟಗಳನ್ನು ತಯಾರಿಸ್ತಾ ಇದ್ದೀವಿ. ಇದು ಮೊದಲನೇ ಸಂಪುಟ. ಇದರಲ್ಲಿ ಮುಖಪುಟದಲ್ಲಿ ಇದೆಯಲ್ಲ ದೇವರು, ಅದು ಯಾವ ದೇವರು ಇರ್ಬೇಕು ಹೇಳಿ ನೋಡು.
ಬೀರಪ್ಪ.
ಬೀರಪ್ಪ, ಬೀರಪ್ಪ. ಈ ಬೀರಪ್ಪ ದೇವರ ಜೊತೆ ಜೊತೆಯಲ್ಲಿನೇ ವಿಠೋಬ. ಅವನ ಮೂಲ ಹೆಸರು ಇಟ್ಟರಾಯ ಅಂತ. ಇಟ್ಟರಾಯ ಅಂತ. ಇಟ್ಟರಾಯನ ಗುಡಿಗಳಿವೆ. ಹಾಲಮತಸ್ಥರ ಅಭೇದ ದೇವರುಗಳು ಎರಡು, ವಿಠ್ಠಲೇಶ್ವರ ಮತ್ತು ಬೀರೇಶ್ವರ. ಅಭೇದ ದೇವರುಗಳಿವೆ. ಈ ಎರಡು ದೇವರುಗಳು 28 ಯುಗದ ದೇವರುಗಳು ಅಂತಾರೆ. 28 ಯುಗ ನೋಡಿ, ಯಾವ ಪುರಾಣ ಶಾಸ್ತ್ರ ಆಗಮ ಹೇಳಲಾರದ್ದನ್ನು ನಮ್ಮ ಡೊಳ್ಳಿನ ಹಾಡು ಹೇಳ್ತವೆ. ಡೊಳ್ಳಿನ ಹಾಡುಗಳು ಹೇಳ್ತವೆ. ನಮ್ಮಲ್ಲಿ ಯುಗ ಅಂದುಕೊಳ್ಳೆ ನಾಲ್ಕನೇ. ಆದರೆ ನಮ್ಮ ಡೊಳ್ಳಿನ ಹಾಡುಗಾರರು, ನಮ್ಮ ಹಿರಿಯರು ಬರೇ ನಾಲ್ಕಲ್ಲ, 28 ಯುಗ ಅದಾವ. ದೀರ್ಘವಾದ 50 ನುಡಿಯ ಒಂದು ಪದ್ಯದಲ್ಲಿನೇ ಅವನು ಹೇಳ್ಕೊಂತ ಬರ್ತಾನೆ. 28 ಯುಗಗಳು. ಮರಾಠಿಯಲ್ಲಿ ವಿಠೋಬಾ ದೇವರನ್ನ ಯುಗೆ ಅಟಾವಿಸ್ ಅಂತ ಕರೀತಾರೆ. ನಾವೀಗ ಅನ್ನೋದಿಲ್ಲ,
ನೀರು ಕೊಡು ಸ್ವಲ್ಪ, ನೀರು ಕೊಡು.
7 ಕೋಟಿ 7 ಕೋಟಿ ಛಾಂಗ್ ಬಿಡು ಅಂತೀವಿ. ಏನದು ಛಾಂಗ್ ಬಿಡು ಮತ್ತು 7 ಕೋಟಿ? 7 ಕೋಟಿ ಅಂದ್ರೆ ಅರ್ಥ ಆಗತ್ತೆ. ಛಾಂಗ್ ಬಿಡು ಅಂದ್ರೆ ಮರಾಠಿ ಭಾಷೆ, 7 ಕೋಟಿ ಕನ್ನಡ, ಕನ್ನಡ ಭಾಷೆ. ನಮ್ಮ ಕುರಿಗಾರರು ಕೊಂಕಣ ಸುತ್ತಿ ಮೈಲಾರಿ ಪಾದ ಅಂತ ಹೇಳ್ತಾರೆ ಗಾದೆ ಮಾತು. ಅವರು ಈ ಮುಂಗಾರು ಮಳೆಗಳು ಚಾಲು ಆದವು ಅಂತಂದ್ರೆ ಕೊಂಕಣವನ್ನು ಸುತ್ತಿ ಸುತ್ತಿ ಮೈಲಾರಕ್ಕೆ ಬಂದು ಬರೆದು ದೀಪಾವಳಿಯನ್ನು ಮಾಡ್ತಾರೆ. ದೀಪಾವಳಿ, ಆ ದೀಪಾವಳಿ ಇನ್ವಿಟೇಷನ್ ಕಾರ್ಡ್ ಇರಲಿಲ್ಲ ಮೊದಲು. ಇನ್ವಿಟೇಷನ್ ಕಾರ್ಡ್ ಏನು ಅಂತಂತಂದ್ರೆ ಆ ಗುಡ್ಡದ ಮೇಲೆ ದೊಡ್ಡ ದೊಡ್ಡ ದೀಪಗಳನ್ನು ಹಚ್ಚೋದು. ಅದರ ಕೆಳಗಡೆ ದಡ್ಡಿ ಹಾಕಿದಂತ ನಮ್ಮ ಹಾಲಮತಸ್ಥರು ಏನಂತಿದ್ರು, ಲೇ ಇನ್ನೊಂದು 8 ದಿವಸದಾಗ ಮೈಲಾರ ಲಿಂಗಪ್ಪನ ಜಾತ್ರೆ ಐತಿ ಅಂತಿದ್ರು. ಅದು ಇನ್ವಿಟೇಷನ್ ಕಾರ್ಡು. ಅದಕ್ಕೆ ಇವತ್ತು ನಮ್ಮ ದೇವಾಲಯಗಳ ಮುಂದೆ ದೀಪಮಾಲೆ ಕಂಬಗಳಿರ್ತವೆ. ದೀಪಮಾಲೆ ಕಂಬ ಎಲ್ಲಿ ದೀಪಮಾಲೆ ಕಂಬಗಳು ಒರಿಜಿನಲ್ ದೇವರ ಇದರಲ್ಲಿ ಮುಂದಿರ್ತಾವೋ ಅವು ಬಿಲ್ಕುಲ್ ಕುರುಬರ ದೇವರ ಗುಡಿಗಳು. ಮಾತ್ಯಾ ದೇವರ ಗುಡಿಗಳಲ್ಲಿ ಇರುವುದಿಲ್ಲ. ನಂತರ ಅವರು ಉಪಯೋಗಿಸ್ಕೋತಾರೆ ದೀಪಮಾಲೆ ಕಂಬವನ್ನು. ಅದಕ್ಕೆ ನಮ್ಮಲ್ಲಿ ಡೋಳಿ ನಾರಾಯಣ ಹೇಳ್ತಾರೆ, ಆದಿ ಅನಾದಿಯಲ್ಲಿ ನಮ್ಮವರು, ಕೈಲಾಸದಲ್ಲಿ ನಮ್ಮವರು, ಕಲ್ಯಾಣದಲ್ಲಿ ನಮ್ಮವರು ಅಂತಾರೆ ಡೋಳಿ ನಾರಾಯಣ. ಎದುರಿಗೆ ಬರುವ ವೈರಿಯ ಕೊಂದು ಸದರ ಏರಿದವರು ನಮ್ಮವರು. ಎದುರಿಗೆ ಬರುವಂತಹ ವೈರಿಯನ್ನು ಸೋಲಿಸಿ ಸಿಂಹಾಸನವನ್ನು ಏರಿದ ವೀರ ಕ್ಷತ್ರಿಯರು ಹಾಲಮತಸ್ಥರು ಅಂತ. ನೋಡಿ, ಹಾಗೆ ಈ ಕುರುಬರ ಸಂಸ್ಕೃತಿ ಇದೆಯಲ್ಲ, ವೇದ ಉಪನಿಷತ್ತುಗಳಲ್ಲಿ ಇರಲಾರದನ್ನು ನಮ್ಮ ಡೋಳಿನ ಹಾಡು ಹೇಳ್ತಾರೆ. ನಮ್ಮಲ್ಲಿ ಹಂಗಾಗಿ ನಮ್ಮ ಸಪ್ರೇಟ್ ಮನೆ ಇದೆ, ಒಂದು ರೂಮ್ ಇದೆ. ಅಲ್ಲಿ ಬ್ರಾಹ್ಮಣರು ಒಂದು ತಂಡ ಬಂದ್ಬಿಡ್ತು.
ಅಲ್ಲ, ಇವರು ಯಾವ ದಾರಿ ತಪ್ಪಿ ಬಂದಾರೋ ಹೆಂಗೆ ಬಂದಾರೋ ಅಂತ ನಾನು ಡೋಳಿನಾಡ ಸಂಗ್ರಹ ಮಾಡ್ಕೊಂತ ಅದು ಬರ್ಕೊಂತ ಕೂತಿದ್ದೆ. ಕರೋನಾ ಟೈಮು ಬಂದರು. ಬಂದವರನ್ನು ಕುಂದಿರಿಸಿದೆ. ಅಪ್ಪಿ ತಪ್ಪಿ ಬಂದಿರೋ ಏನು ಏನಾರ ಕೇಳಕ್ಕೆ ಬಂದಿರೋ ಅಂದೆ. ಇಲ್ಲಿಲ್ಲ, ಒಂದು ಪ್ರಶ್ನೆ ಐತಿ ಅಂತ. ಏನದು ಪ್ರಶ್ನೆ ಅಂದೆ. ನಮ್ಮಲ್ಲಿ ದಶಾವತಾರಗಳು ಹೆಂಗೆ ಕೊನೆ ಆದವು ಅನ್ನೋದು ಎಲ್ಲರೂ ಹೇಳ್ತಾರೆ. ಆದರೆ ನರಸಿಂಹ ಹೆಂಗೆ ಕೊಲೆಯಾದ, ಅವನ ಅವತಾರ ಹೆಂಗೆ ಮುಗೀತು ಅನ್ನೋದು ಒಟ್ಟ ನಮಗೆ ತಿಳಿವಲ್ದು ಅಂತ. ಅದ ಆ ಹಾಡವನ್ನು ಬರೆದು ಅಲ್ಲೇ ಕುಂತಿದ್ದೆ, ತಗೋರಿ ಹಂಗಾರೆ ಅಂತೇಳಿ ಇಟ್ಟೆ. ಅದ್ರಾಗ ಒಬ್ಬ ಓದಿ ಹೇಳಿಬಿಡಿ ಸರ್ ಅಂತ. 24 ನುಡಿ ಹಾಡದು, ನರಸಿಂಹನನ್ನ ಕೊಂದವನೇ ಅಂತ ಹಾಡದು. ಆ ನರಸಿಂಹ ಬರೀ ಹಿರಣ್ಯಕಶಿಪುನನ್ನು ಸಂಹಾರ ಮಾಡಿ ಮುಗಿಲಿಲ್ಲದು. ಅವನು ಬಂದ ಉದ್ದೇಶವೂ ಅದೇನೆ, ಹಿರಣ್ಯಕಶಿಪುನನ್ನ ಕೊಲೆ ಮಾಡಬೇಕು ಅಂತ ಬಂದಿದ್ದ. ಆದ್ರೆ ಅವನು ಏನು ಮಾಡಿದ, ಶಿವಭಕ್ತರನ್ನು ಕೊಲ್ಲಕತ್ತ. ಶಿವಭಕ್ತರನ್ನು ಕೊಲ್ಲಕತ್ತಿದ ಕೂಡ ಇವರೆಲ್ಲರೂ ಕೂಡಿಕೊಂಡು ಶಿವನ ಹತ್ತಿರ ಹೋದ್ರು. ಬ್ರಹ್ಮ ಸಮೇತ ಎಲ್ಲರೂ ಕೂಡ ಹಿಂಗಾಗೈತಿ ಮತ್ತೆ ಹೆಂಗ್ರಿ ಅಂತ. ಶಿವ ಏನ್ ಮಾಡ್ತಾನೆ, ವೀರಭದ್ರನನ್ನು ಕರೆಸ್ತಾನೆ. ವೀರಭದ್ರನನ್ನು ಕರೆಸಿ ಒಂದು ಕಟಾರಿ ಕೊಡ್ತಾನೆ ಉತ್ತೊಂದು. ಇದನ್ನು ಒಯ್ಯಿ ಅವನು ಕುಡಿಕೆ ಕೊಂಡು ಮೊದಲು ಹೇಳು, ನೀನು ಅವತಾರವನ್ನು ತ್ಯಜಿಸಬೇಕು, ಇಲ್ಲದಿದ್ದರೆ ಅಂತಾನೆ. ಆವಾಗ ನರಸಿಂಹ ಅವತಾರವನ್ನು ತ್ಯಜಿಸುವುದಿಲ್ಲ ನಾನು ಅಂತ. ಆವಾಗ ವೀರಭದ್ರ ಅವನ ರೆಂಡರ ರುಂಡು ಚಂಡಾಡಿ. ಅಷ್ಟೇ ಅಲ್ಲ, ಅವನ ತೊಗಲವನ್ನು ಬೀಸಿಕೊಂಡು ಹೋಗಿ ಶಿವನಿಗೆ ತೋರಿಸ್ತಾನೆ. ಆವಾಗ ಆ ನರಸಿಂಹ ವಿಷ್ಣು ಅವತಾರಿ, ಆತ ಕಡಿವಿ ನಾರಾಯಣಾಗಿ ಜನಿಸ್ತಾನೆ. ನಂತರ ಬ್ರಹ್ಮ ಪರಮದೇವರಾಗಿ ಜನಿಸ್ತಾನೆ. ಪರಮದೇವರ ಹೆಂಡತಿಯೇ ಸರಸ್ವತಿ. ಆಕೆನೇ ನಮ್ಮ ಮಾರ್ಗ ಹಾಡುಗಳಲ್ಲಿ ಸೂರಂ ದೇವಿ ಅಂತ ಕರೀತಾರೆ. ಪರಮದೇವರು ಮತ್ತು ಸೂರಂ ದೇವಿಯ ಮಗನೇ ವೀರಭದ್ರ ಬೀರದೇವರನ್ನಾಗಿ ಜನಿಸ್ತಾನೆ. ಇದು ಆಗಲೇ ಅವರು ಹೇಳಿದ್ರಲ್ಲ, ನಮ್ಮ ಶಬರಿ ಕೊಳ್ಳ, ಆ ಶಬರಿ ಕೊಳ್ಳ ಅಲ್ಲ, ಅದು ಕುರುಬರ ದಡ್ಡಿ ಹಾಕಿದ ಸ್ಥಳ.
ಕೂಗಳಲೆ
10 ತಾಸು.
ಸೂರಮ್ಮ ನಮ್ಮ ಬೀರದೇವರ ಏನು ತಾಯಿ ಅದನ್ನೇ ಡೊಳ್ಳಿನ ಹಾಡಿನಲ್ಲಿ ಹೇಳ್ತಾರೆ.
20.
ಎಂಥ ಚಂದ ಮಾರ್ಗದ ಹಾಡುಗಳು ಬರ್ತವೆ ನಿಮ್ಗೆ ಹೇಳ್ತೀನಿ. ಏ ಚಂದ್ರಗಿರಿಯ ಒಳಗಪ್ಪ ಸೂರಂ ದೇವಿ ಅರಮನೆಯ, ಸೂರಂ ದೇವಿ ಅರಮನೆಗೆ ಕೋದ ಕಿಟಕಿಯ ಮಾಡೇಣ, ಏ ಕೋದ ಕಿಟಕಿಯ ಮಾಡಿ ನೀಲಗನ್ನಡಿ ಹೆಚ್ಚಾರ, ಏ ಸೂರಮ್ಮ ದೇವಿ ನೋಡಪ್ಪ ಬಂಟಿ ಕಾಡು ಮುತ್ತೈದಾವ. ಈ ಲಯದಲ್ಲಿ ಹೇಳ್ತಾ ಹೇಳ್ತಾ ಹೋಗ್ತಾರೆ. ಬೆಳ್ಳುಗಳ ತನಕ ಒಂದೊಂದು ಮಾರ್ಗದ ಪದಗಳನ್ನು ಹೇಳ್ಕೊಂತ ಹೋಗ್ತಾರೆ. ಅದು ಹಾಲಮತಸ್ಥರ ನಿಜವಾದಂತಹ ಪುರಾಣ. ಅವರು ನಮ್ಮ ಕುರಿಗಾರರು ದೋವತ್ತು ಮಡಿ ಹೆಚ್ಚು ಅಂತಂತಂದ್ರೆ ಆ ಗುಡ್ಡದ ವಾರಿಯಲ್ಲಿ ಕುರಿಗಳನ್ನು ಬಿಡ್ತಿದ್ರು, ಎರಿ ನೀರು ಹರಿತಿತ್ತು. ಒಂದು ಕಡೆ ತಾವು ಏನ್ ಮಾಡ್ತಿದ್ರು, ಕಾವಲುಗಳನ್ನು ಕಾಯ್ಕೊಂತ ಇರ್ತಿದ್ರು. ಅದು ವರ್ಷನೇ ಮಳೆಗಾಲ ಹೆಚ್ಚಂತಂದ್ರೆ ಅಲ್ಲಿ ತಲುಪ್ತಾ ಇದ್ರು. ಅದಕ್ಕೋಸ್ಕರವಾಗಿ ಅವರು ಏನ್ ಮಾಡಿದ್ರು, ಬೀರದೇವರ ತಾಯಿ ಸೂರಮ್ಮ ದೇವಿ ಗುಡಿಯನ್ನು ಕಟ್ಟಿ ಸ್ಥಾಪನೆ ಮಾಡಿ. ಅದು ಸೂರಮ್ಮ ದೇವಿ ಅಂದ್ರೆ ಸರಸ್ವತಿ.
ಸೂರಮ್ಮನ ಕೊಳ್ಳ.
ಸೂರಮ್ಮನ ಕೊಳ್ಳ ಅಂತ ಕರೀತಾರೆ.
ಅದು ಶಬರಿ ಕೊಳ್ಳ.
ಅದನ್ನೇನ್ ಮಾಡಿದ್ರು ಅಂತಂತಂದ್ರೆ, ನನಗೆ ತಿಳಿದ ಮಟ್ಟಿಗೆ ನಾ PUC ರಾಮದುರ್ಗಿದ್ದೆ. ಆವಾಗ 73, 74ರಾಗ ರಾಮದೇವ್ರ ಗುಡಿ ಕಟ್ತಾರೆ. ರಾಮದೇವ್ರ ಗುಡಿ. ಆ ರಾಮದೇವ್ರ ಗುಡಿ ಕಟ್ಟಿದಾಗನೇ ಸಂಶಯ ಬರಕತ್ತಿತ್ತು. ನಾವು ವಿದ್ಯಾರ್ಥಿಗಳವಾಗ, PUC ವಿದ್ಯಾರ್ಥಿಗಳು, ಇದು ಶಬರಿ ಕೊಳ್ಳ ಅಲ್ಲ. ಶಬರಿ ರಾಮನಿಗೆ ಬೋರೆ ಹಣ್ಣುಗಳನ್ನು ಕೊಟ್ಟದ್ದು ಇವತ್ತಿನ ಶಬರಿಮಲೈ ಪರ್ವತಗಳು. ಶಬರಿಮಲೈ ಪರ್ವತಗಳು ಅಲ್ಲಿ ಬೋರೆ ಹಣ್ಣುಗಳನ್ನು ಕೊಡ್ತಾಳೆ ಶಬರಿ. ಒತ್ತಾಯವಾಗಿ ಅಲ್ಲಿ ಏನು ಈ ಸಂಘಟನೆಕಾರರು ಅದು ಸೂರಂ ದೇವಿ ಅಲ್ಲ, ಶಬರಿ ಕೊಳ್ಳ. ನಮ್ಮ ಕುರಿಗಾರರು ಹೋರಾಟ ಮಾಡಿದರು, ಯಾರೂ ಕೇಳಲಿಲ್ಲ. ಇಂಥ ಎಷ್ಟೋ ಐತಿಹಾಸಿಕ ಸ್ಥಳಗಳು ನಮ್ಮನ್ನು ಬಿಟ್ಟು ಹೋದವು. ಅದಕ್ಕೆ ಒಳ್ಳೆಯ ಉದಾಹರಣೆ ಅಂತಂದರೆ ಚಂದ್ರಗಿರಿ, ಹಂಪೆ ಇವತ್ತಿನ ವಿರೂಪಾಕ್ಷ ಬೀರದೇವರ ಜನನವಾದಂಥ ಸ್ಥಳ ಅದು. ಅಲ್ಲಿ ಏನಾಗಿತ್ತು ಅಂತಂದರೆ ತುಂಗಭದ್ರಾ ನದಿ ಹೀಗೆ ಹರಿದು ಈ ಕಡೆ ಬಂದು ಒಂದು ನಡುಗಡ್ಡೆ ಇರ್ತಿತ್ತು. ಆ ನಡುಗಡ್ಡೆಗೆ ಏನು ಸ್ವಲ್ಪ ಹೋಗುವಷ್ಟು ದಾರಿ ಇತ್ತು. ಆ ದಾರಿಯಲ್ಲಿ ಹೋಗಿ ಕುರಿಗಳನ್ನು ಅಲ್ಲಿ ತರವಿ ಈ ಕುರಿಗಳನ್ನು ಮೇಯಿಸ್ತಾ ಇದ್ರು, ಮತ್ತೆ ಹೊಡ್ಕೊಂಡು ಹೋಗ್ತಿದ್ರು. ಅದು ಬೆಳದಿಂಗಳ ರಾತ್ರಿ ಏನೇನಾಕಿತ್ತು, ಈ ಕಡೆ ನೀರು ಈ ಕಡೆ ನೀರು, ಅದಕ್ಕೆ ಬಡಿತಿತ್ತು ಛಾಯೆ. ಅದಕ್ಕೆ ಅದನ್ನು ಚಂದ್ರಗಿರಿ ಅಂತ.
ಆ ಚಂದ್ರಗಿರಿಯಲ್ಲಿ ಬೀರದೇವರು ಹುಟ್ಟುತ್ತಾರೆ. ಅದು ಯಾವ ನಕ್ಷತ್ರ? ಉತ್ತರಿ ನಕ್ಷತ್ರ. ರೈವ ಉತ್ತರಿ ನಕ್ಷತ್ರ ಅಂತ ಬರ್ತದೆ ಡೊಳ್ಳಿನ ಹಾಡುಗಳಲ್ಲಿ. ಹೀಗೆ ಅದನ್ನ ಏನು ಮಾಡಿದ್ರು, ಬರಬರ್ತ ಬರಬರ್ತ ಪಂಪಾ ಕ್ಷೇತ್ರ ಅಂದರು, ವೀರಪ್ಪ ಹೋಗಿ ವಿರೂಪಾಕ್ಷ ಅಂದರು. ಆದರೆ ಸಂಪ್ರದಾಯ ಮಾತ್ರ ಇನ್ನೂ ಹಾಗೆ. ಬೀರದೇವರು ಪಲ್ಲಕ್ಕಿ, ದೇವರ ಮತ್ತೆ ಬನ್ನಿ ಗುಡಿಗಳು ಅವೆಲ್ಲ ಸಂಪ್ರದಾಯ ಹಾಗೆ. ಅದನ್ನು ಏನು ಚೇಂಜ್ ಮಾಡಿಲ್ಲ. ಸ್ಥಳಗಳನ್ನು ಮಾತ್ರ ಹೆಸರು ಬದಲಾವಣೆ ಮಾಡಿ. ಹೀಗೆ ಎಷ್ಟೋ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಮಹಾರಾಷ್ಟ್ರದಲ್ಲಿ ನರ್ಮದಾ, ಗುಜರಾತ್ ಮತ್ತು ನರ್ಮದಾ ಇವತ್ತೇನು ಏನಮ್ಮ ಪಟೇಲರು ಇದನ್ನು ಕಟ್ಟ್ಯಾರಲ್ಲ, ಆ ನರ್ಮದಾ ನದಿ, ಆ ನರ್ಮದಾ ನದಿಗೆ ಹೆಸರಿಟ್ಟವರೇ ಇವರು ನಮ್ಮ ಕುರಿಗಾರರು. ನರ್ ಮತ್ತು ಮಾದ, ಸ್ತ್ರೀ ಮತ್ತು ಪುರುಷ ಅಂದಂಗೆ ನರ್ ಮತ್ತು ಮಾದ ನರ್ಮದಾ. ಅಲ್ಲಿವರೆಗೆ ಅತ್ಯಂತ ಪೂರ್ವ ಸಿಂಧೂ ನಾಗರಿಕತೆ, ಪಶುಪಾಲಕರು. ಆ ಪಂಚ ನದಿಗಳವಲ್ಲ, ಅಲ್ಲಿ ರಾವಿ ಅಂತ ಒಂದು ನದಿ ಬರ್ತದೆ. ಆ ರಾವಿ ನದಿ ಕುರಿಗಾರರ ಒಳ್ಳೆಯ ಸ್ಥಳ. ಅಲ್ಲಿ ಇನ್ನೂ ಉಣ್ಣಿಯನ್ನು ನೇಯಬೇಕು, ಅದನ್ನು ದಾರ ಮಾಡಬೇಕು ಅನ್ನೋದು ಗೊತ್ತಿರಲಿಲ್ಲ ನಮ್ಮವರಿಗೆ. ಕುರಿಗಳನ್ನಲ್ಲಿ ತೊಳೆದು.